गणराय ये जीवन हला है, है जलता हर एक पल गला। हो हे गणराय भबकता दिया हूँ, है बुझने लगा हौसला। कदम रुक न जाए, कहीं झुक न जाए, ये सर जो कभी ना झुका।
ಶಕ್ತಿಮಾನ್ हो, मूल मंत्र एक तेरा नाम जो नमो नमो।
ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯೇರಿ ಮ್ಯಾಲೆ, ಅಂದಾದ ಚಂದಾದ ಮಾಯ್ಕಾರ ಮಾದೇವಿ, ಅಂದಾದ ಚಂದಾದ ಮಾಯ್ಕಾರ ಮಾದೇವಿ. ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ.
ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂಲೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂಲೇರಿ ಮ್ಯಾಲೆ. ಅಂದಾದ ಚಂದಾದ ಮಾಯ್ಕಾರ ಮಾದೇವಿ, ಅಂದಾದ ಚಂದಾದ ಮಾಯ್ಕಾರ ಮಾದೇವಿ. ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ.
ಏಳು ಮಲೆಯಲ್ಲಿ ಏನಯ್ಯ ಕೆಂದುಳು, ಏಳು ಮಲೆಯಲ್ಲಿ ಏನಯ್ಯ ಕೆಂದುಳು, ನವಿಲಾರಿ ನವಿಲ ಮರಿಯಾರಿ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ನವಿಲಾರಿ ನವಿಲ ಮರಿಯಾರಿ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯೇರಿ ಮ್ಯಾಲೆ.
ಮಲ್ಲಿಗೆ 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 ಮಲ್ಲಿಗೆ. ಜಣಕ ಜಣ ಜಣಕ ಜಣ ಜಣಕ ಜಣ ಜಣಕ ಜಣ ಜಣಕ ಜಣ ಜಣಕ ಜಣ.
ಮಲ್ಲೆ ಹೂವಿನ ಮಂಚ ಮರುಗಾದ ಮೇಲ್ ಹೊತ್ತಿಗೆ, ಮಲ್ಲೆ ಹೂವಿನ ಮಂಚ ಮರುಗಾದ ಮೇಲ್ ಹೊತ್ತಿಗೆ, ತಾವರೆ ಹೂವ ತಲದಿಂಬು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ತಾವರೆ ಹೂವ ತಲೆದಿಂಬು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯೇರಿ ಮ್ಯಾಲೆ. ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ, ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ.
ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ.
ತಮಾಷೆಯಿಂದ ತಮಾಷೆಗಾಗಿ ತಮಾಷೆಗೋಸ್ಕರ. ಹೀಗೆ ನಿಂತ್ರೆ ಹುಡುಗ, ಹೀಗೆ ನಿಂತ್ರೆ ಇಂಟರ್ವ್ಯೂ ಮಾಡುವ master. May I coming sir? Yes, coming coming. ವಂದನೆ ವಂದನೆ ಸಾವಿರ ವಂದನೆ, ನಮಸ್ಕಾರ ಸರ್. ಹಾ ಸರಿ ಸರಿ, ನಿನ್ನ ಹೆಸರೇನಪ್ಪ?
ಕಾಶಿಯಿಂದ ಬಂದನಲ್ಲಿ ವಿಶ್ವನಾಥ, ಅವನನ್ನೇ ಕರೆಯುವರು ಮಂಜುನಾಥ. ಮಂಜುನಾಥ ಸರ್. ಏನ್ ಎಲ್ಲದು ಹಾಡೆಲ್ಲ ಹೇಳ್ತೀಯಾ? ಹಾ, ಅಡ್ಡಿಲ್ಲ, ನೋಡೋಣ. ನಿನ್ನ ತಂದೆ ತಾಯಿ ಹೆಸರೇನು? ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿ ಅಲ್ಲವೇ? ವಿಶ್ವನಾಥ ವಿಶಾಲಾಕ್ಷಿ. ವಾರೇ ವಾ, ಎಂತ ಸೂಪರ್ ಆದ ಹೆಸರು! ಮಂಜುನಾಥ, ವಿಶ್ವನಾಥ, ವಿಶಾಲಾಕ್ಷಿ, ತುಂಬಾ ಚೆನ್ನಾಗಿದೆ. ಹಾ, ಅದೆಲ್ಲ ಓಕೆ. ನೀನು ಊರು ಯಾವುದು? ನಮ್ಮೂರು ಮೈಸೂರು. ನಿಮ್ಮೂರು ಯಾವೂರು? ನಮ್ಮೂರು ಮೈಸೂರು. ನಿಮ್ಮೂರು ಯಾವೂರು? ಎಲ್ಲಿಂದ ಬಂದರೇನು ಸಾರ್? ನನಗೆ ಬೇಕಾಗಿರೋದು ಕೆಲಸ ಸರ್, ಕೆಲಸ ಕೆಲಸ. ಏ, ನನಗೆ ಕ್ವಶನ್ ಮಾಡ್ತೀಯಾ? ಆಮೇಲೆ ನೋಡ್ಕೊಳ್ತೀನಿ. ಹಾ, ಅದೆಲ್ಲ ಅಡ್ಡಿಲ್ಲ. ನೀನು ಏನು ಓದಿದ್ಯಾ? B A B S C B com ಮಾಡಿ ಕೆಲಸವೇ ಸಿಗದೆ ದಿನ ಅಲೆದಾಡಿ ಈಗ ನಿಮ್ಮ ಹತ್ರ ಬಂದಿದ್ದೀನಿ ಸರ್. ದಯವಿಟ್ಟು ಕೆಲಸ ಕೊಡಿ ಸರ್, ಬೇಗ ಕೆಲಸ ಕೊಡಿ ಸರ್, ಬೇಗ ಕೆಲಸ ಕೊಡಿ. ಅರ್ಜೆಂಟ್ ಮಾಡ್ಕೋಬೇಡ, ಸ್ವಲ್ಪ ತಡ್ಕೊ. ಹಾ, ನೀನು ನಮ್ಮ ಆಫೀಸ್ನಲ್ಲಿ ಏನು ಕೆಲಸ ಮಾಡ್ತೀಯಾ? ಆ ಸಂತೆಗೆ ಹೋಗ್ತೀನಿ, ನಾ ಸಂತೆಗೆ ಹೋಗ್ತೀನಿ, ತರಕಾರಿ ಹಣ್ಣನ್ನ ಮಾರಾಕಿನಿ, ತರಕಾರಿ ಹಣ್ಣನ್ನ ಮಾರಾಕಿನಿ. ಬೇಕಾ ಸರ್, ಬೇಕಾ? ಏ ನಾನ್ಸೆನ್ಸ್, ನಮ್ಮ ಆಫೀಸ್ನಲ್ಲಿ ತರಕಾರಿ ಹಣ್ಣು ಸಂತೆ ಇವೆಲ್ಲ ಇಲ್ಲ. ನಿಂಗೆ ಕೆಲಸ ಸಿಗೋದಿಲ್ಲ, ಹೋಗಿ ನಡಿ ನಡಿ, ನಿಂಗಿಲ್ಲಿ ಕೆಲಸ ಇಲ್ಲ. ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ಆವಾಗ್ಲಷ್ಟೇ ಹೇಳಿದ್ನಲ್ಲ ಸರ್, ನಾನು ಓದಿರೋದೇನು ಅಂತ. ನೀವೇ ನೋಡ್ಕೊಂಡು ಕೆಲಸ ಕೊಡ್ಬೇಕಲ್ವಾ ಸರ್? ಓ ಹೌದು ಅಲ್ವಾ? ಹಾ ಸರಿ ಸರಿ, ನಾನು ಮರ್ತೇ ಹೋಗಿತ್ತು. ಹಾ ಸರಿ ಸರಿ. ಹಾ, ಈಗ ಇಷ್ಟೊತ್ತು ಹಾಡು ಹೇಳಿದ್ಯಲ್ಲ, ಈಗ ಒಂದು ಹಾಡು ಹೇಳು ನೋಡೋಣ. ಆ ಕಟ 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 ಕಾ ಅತದರಿ ತಪುಲಿ ತಪುಲಿ ತದರಿ ಬೆಕ್ಕಿಗೆ ಆಟ ಇಲಿಗೆ ಕಾಟ ದಿಟ ದಿಟ ಕಾಯುವರಾರೋ ಕೊಲ್ಲುವವರಾರೋ ಇಡುಗ ಹಾವು ಕಪ್ಪೆ ಮೀನು ಬಾಯಲ್ಲಿ ಆ ಬಾಯಲ್ಲಿ ಬಲಿಯಾರಿಲ್ಲಿ ಬಲಿಯಾರಿಲ್ಲಿ. ಹಾಡೆಂದರೆ ಈ ಹಾಡೆಂದರೆ ಭಯವಮ್ಮ, ಘನ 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 ಘನ್ನಮ್ಮ, ವಿಲ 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 ವಿಲ್ಲನ್ನಮ್ಮ. ಹಾ, ಏನೋ ನಿನ್ ಕತೆ, ಇಷ್ಟೊತ್ತು ಹಾಡು ಹೇಳ್ಕೊಂಡು ಈಗ ಹಾಡೆಂದ್ರೆ ಭಯ ಅಂತೀಯಲ್ಲೋ. ನಿನ್ನ ಕ್ಯಾರೆಕ್ಟರ್ ಮಾತ್ರ ತುಂಬಾ ವಿಚಿತ್ರವಾಗುಂಟು, ಅದ್ರ ಜೊತೆಗೆ ನೀನೂ ವಿಚಿತ್ರವಾಗಿದ್ಯಾ. ಹಾ, ಅದೆಲ್ಲ ಅಡ್ಡಿಲ್ಲ. ಈಗ ಒಂದು ಡ್ಯಾನ್ಸ್ ಮಾಡು ನೋಡೋಣ. ಓ ಝಲಕ ದಿಖಲಾ ಜಾ, ಝಲಕ ದಿಖಲಾ ಜಾ, ಏಕ್ ಬಾರ್ ಆಜಾ ಜಾ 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 ಜಾ, ಏಕ್ ಬಾರ್ ಆಜಾ ಜಾ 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 ಜಾ. ಹಾ, ನೀನು ಇಂಟರ್ವ್ಯೂದಲ್ಲಿ ಸೆಲೆಕ್ಟ್ ಆಗ್ಬಿಟ್ಟೆ. ನಾಳೆಯಿಂದ ಕೆಲ್ಸಕ್ಕೆ ಜಾಯ್ನ್ ಆಗು, ಆಯ್ತಾ? ಈ ತರ ಹಾಡು ಎಲ್ಲ ಹೇಳ್ಬಾರ್ದು, ಸೀರಿಯಸ್ ಆಗಿ ಆಫೀಸಿಗೆ ಬಂದು ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಈಗ ಟೀ ಟೈಮ್, ಒಂದು ಟೀ ಕುಡ್ಕೊ ಬರೋಣ. ಡೊಳ್ಳು ಸಾಗಲಿ ಮುಂದೆ ಹೋಗಲಿ, ಚಹದ ಅಂಗಡಿ ಸೇರಲಿ, ಪೂರಿ ಬಾಜಿಯ ಸವಿದು ಮೆಲ್ಲನೆ ಮನೆಯ ಕಡೆಗೆ ಸಾಗಲಿ. ಧನ್ಯವಾದಗಳು.
ಸಸ್ಸನಿ ಸಸ್ಸನಿ ಗರಿ ನಿಸಾ, ಸಸ್ಸನಿ ಸಸ್ಸನಿ ಪಮಗನಿ ಪ, ಸಸ್ಸನಿ ಸಸ್ಸನಿ ಗರಿ ನಿಸಾ, ಸಸ್ಸನಿ ಸಸ್ಸನಿ ಪಮಗನಿ ಪ.
ಮುದದಿ ನನ್ ಮನವೇ ನಲಿದಾಡು ಇಂದು ಸಂಭ್ರಮದ ಸುದಿನ, ಹೂಮಳೆ ಸುರಿಸಿ ಸುವಾಲಿ ಹಾಡು ಇಂದು ಸುಮಧುರ ಸುಸಮಯ. ನಲಿ ನಲಿದು ಹೆಜ್ಜೆ ತಾಳದಿಂದ ನಗು ಚೆಲ್ಲಿ ಪ್ರೀತಿ ಪ್ರೇಮದಿಂದ ಸ್ವಾಗತ ಕೋರುನೀ ಮನವೇ, ಸ್ವಾಗತ ಕೋರುನೀ. ಸುಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ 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 ಸ್ವಾಗತ ಸುಸ್ವಾಗತ. ಓ ಓ ಓ ಓ.
ಗರಿಗೆದರಿ ನವಿಲು ನಲಿದಿದೆ ಮಧುರ ಮಳೆಗೆ, ಸೂರ್ಯ ಕಿರಣಕ್ಕೆ ಹೂವೊಂದು ಅರಳಿದೆ ಪರಿಮಳ ಎಮಗೆ. ಇಂದು ನಿಮ್ಮಯ ಆಗಮನ ತಂದಿದೆ ಪುಳಕ, ನಿಮ್ಮಯ ಆಗಮನ ತಂದಿದೆ ಪುಳಕ, ಕೋರುವೆವು ಸ್ವಾಗತ ಸುಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ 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 ಸ್ವಾಗತ ಸುಸ್ವಾಗತ. ಓ ಓ ಓ ಓ.
ಸಸ್ಸನಿ ಸಸ್ಸನಿ ಗರಿ ನಿಸಾ ಸಸ್ಸನಿ ಸಸ್ಸನಿ ಪಮಗನಿ ಪ ಸಸ್ಸನಿ ಸಸ್ಸನಿ ಗರಿ ನಿಸಾ ಸಸ್ಸನಿ ಸಸ್ಸನಿ ಪಮಗನಿ ಪ.
ನಮ್ಮ ಪ್ರತಿಭೆಗೆ ಪ್ರೋತ್ಸಾಹ ನೀಡುವ ನಿಮ್ಮ ಮನ ಮಧುರ, ನಮ್ಮ ಬದುಕಿಗೆ ಆದರ್ಶರಾಗುವ ನಿಮ್ಮ ನಡೆ ಅಮರ. ಇಂದು ನಿಮ್ಮ ಬರುವಿಕೆ ತಂದಿದೆ ಹರುಷ, ನಿಮ್ಮ ಬರುವಿಕೆ ತಂದಿದೆ ಹರುಷ, ಕೋರುವೆವು ಸ್ವಾಗತ ಸುಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ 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 ಸ್ವಾಗತ ಸುಸ್ವಾಗತ. ಹೋ ಹೋ ಹಾ.
ಸ್ಟಾರ್ಟ್.
ओ देश मेरे तेरी शान पे सदके, कोई धन है क्या तेरी धूल से बढ़ के, तेरी धूप से रोशन तेरी हवा पे जिंदा, तू बाग है मेरा मैं तेरा परिंदा, है अर्ज़ ये दीवाने की जहाँ भोर सुहानी देखी, एक रोज वही मेरी शाम हो। कभी याद करे जो जमाना, माटी पे मर मिट जाना, जिक्र में शामिल मेरा नाम हो। ओ देश मेरे तेरी शान पे सदके, कोई धन है क्या तेरी धूल से बढ़ के, तेरी धूप से रोशन, तेरी हवा पे जिंदा, तू बाग है मेरा, मैं तेरा परिंदा।
कुछ करिए कुछ करिए, नस नस मेरी खोले, हाय कुछ करिए। कुछ करिए कुछ करिए, बस बस बड़ा बोले, अब कुछ करिए। ओ कोई तो चल जिद फड़िए, तू बेतरिए या मरिए, हाय कोई तो चल जिद फड़िए, तू बेतरिए या मरिए। चक दे हो चक दे इंडिया, चक दे हो चक दे इंडिया, चक दे हो चक दे इंडिया, चक दे हो चक दे इंडिया।
Nowhere to run, nowhere to hide. This is the time to do or die. Nowhere to run, nowhere to hide. This is the time to do or die.
कूचों में गलियों में, राशन की फलियों में, बैलों में बीजों में, ईदों में तीजों में, रेतों के दानों में, फिल्मों के गानों में, सड़कों के गड्ढों में, बातों के अड्डों में, हुंकारा आज भर ले, दस बारह बार कर ले, रहना न यार पीछे कितना भी कोई खींचे, टस है ना मस है जी, जिद है तो जिद है जी, किसना यूं ही पिसना यूं ही पिसना यूं ही पत्थर ये। कोई तो चल जिद फड़िए, तू बेतरिए या मरिए, हाय कोई तो चल जिद फड़िए, तू बेतरिए या मरिए। चक दे हो चक दे इंडिया, चक दे हो चक दे इंडिया, चक दे हो चक
Nowhere to run, nowhere to hide. This is the time to do or die. Nowhere to run, nowhere to hide. This is the time to do or die.
Chak De, हो चक दे India, Chak De, हो चक दे India.